ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಲಲಿತಾ ಸಹಸ್ರನಾಮ ಮತ್ತು ಕುಂಡಲಿನಿ ಎನರ್ಜಿಗೆ ಇರುವ ಲಿಂಕ್, ಇದರ ಗುಪ್ತಶಕ್ತಿ ಸಂಬಂಧ, ಶಿವ–ಶಕ್ತಿ ಏಕತ್ವ, ಇನ್ನೂ ಕೆಲವು ವಿಷಯಗಳ ಬಗ್ಗೆ ಮಾತಾಡೋಣ. ಲಲಿತಾ ಸಹಸ್ರನಾಮ ಒಂದು ಮಹಾಮಂತ್ರ, ಶಕ್ತಿಯ ವಿಜ್ಞಾನ, ಭಕ್ತಿ, ತಂತ್ರ, ಮಂತ್ರಗಳ ದಿವ್ಯ ಸಂಗಮ ಅನ್ನೋದನ್ನು ತಿಳ್ಕೊಂಡಾಯಿತು. ಲಲಿತಾ ಸಹಸ್ರನಾಮ ಎಂದರೆ ಸಾವಿರ ವಿಭಿನ್ನ ನಾಮಗಳು. ಇವು ಸಾಮಾನ್ಯ ಶ್ಲೋಕಗಳಲ್ಲ, ಪ್ರತಿಯೊಂದು ನಾಮವು ಜೀವಂತ ಶಕ್ತಿ ಮಂತ್ರ ಅಂತ ಹೇಳಿದ್ದೆ. ಆದ್ದರಿಂದ ಜಪ ಮಾಡಿದಾಗ ಸಂಪೂರ್ಣ ದೇವಿ ತತ್ವ ನಮ್ಮೊಳಗೆ ಜಾಗೃತವಾಗುತ್ತೆ. ಅಂದರೆ ಇದು ಜಪ ಪಾರಾಯಣ ಮಾತ್ರವಲ್ಲ, ಇದನ್ನು ಕೇಳಿದರೂ ಕೆಲಸ ಮಾಡುವ ಶಕ್ತಿ, ಪವರ್ ಈ ಸ್ತೋತ್ರಮಾಲಾ ಮಂತ್ರಕ್ಕೆ ಇದೆ. ಪ್ರತಿಯೊಂದು ನಾಮವು ನಿರ್ದಿಷ್ಟ ಕಂಪನವನ್ನು ಹೊಂದಿದೆ. ಈ ಕಂಪನಗಳು ಸಾಧಕನ ಚೈತನ್ಯವನ್ನು ನಿಧಾನವಾಗಿ ಉನ್ನತ ಮಟ್ಟಕ್ಕೆ ಕರೆದೊಯ್ಯುತ್ತೆ. ನಮ್ಮ ದೇಹದಲ್ಲಿ ಮೂಲಾಧಾರದಿಂದ ಸಹಸ್ರಾರದವರೆಗೆ 7 ಚಕ್ರಗಳಿವೆ. ಈ ಚಕ್ರಗಳಲ್ಲಿರುವ ನಾಡಿಗಳಲ್ಲಿ ಶಕ್ತಿ ಮೇಲೆ ಹರಿಯುತ್ತೆ. ಈ ಚಕ್ರಗಳಲ್ಲಿ ಗ್ರಂಥಿಗಳು ಎಂಬ ಶಕ್ತಿಯ ತಡೆ ಇರುತ್ತೆ. ಲಲಿತಾ ಸಹಸ್ರನಾಮ ಪಾರಾಯಣದಿಂದ ಅಥವಾ ಜಪದಿಂದ ಈ ಗ್ರಂಥಿಗಳು ನಿಧಾನವಾಗಿ ಸಡಿಲಗೊಳ್ಳುತ್ತೆ. ಇದರಿಂದ ಕುಂಡಲಿನಿ ಶಕ್ತಿ ಮೇಲೆ ಏರೋದಕ್ಕೆ ಸಾಧ್ಯವಾಗುತ್ತೆ. ನಿಮಗೆ ದೇವಿಯ ಮೇಲೆ ಆ ಭಕ್ತಿ, ಆ ಭಾವ, ಪ್ರೇಮ ಇದ್ದಲ್ಲಿ ಲಲಿತಾ ಸಹಸ್ರನಾಮದಲ್ಲಿ ಬರುವ ಒಂದೊಂದು ಮಂತ್ರವನ್ನು ಜಪಿಸುವುದರಿಂದಲೂ ಕುಂಡಲಿನಿ ಚಕ್ರವು ಬ್ಯಾಲೆನ್ಸ್ ಆಗಿ ಆ ತಡೆಯನ್ನು ಭೇದಿಸಿ ಶಕ್ತಿ ಮೇಲೆ ಏರುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇದನ್ನು ಪಾರಾಯಣ ಮಾಡುವಾಗ ಉಂಟಾಗುವ ಶಬ್ದದ ತರಂಗಗಳು ಮೆದುಳಿನಲ್ಲಿ ಬೇರೆ ಬೇರೆ ವೇವ್ಸನ್ನು ಕ್ರಿಯೇಟ್ ಮಾಡುವುದಲ್ಲದೆ ಲೈಫ್ನಲ್ಲಿ ಚೇಂಜಸ್ ಬರೋದಕ್ಕೆ ಶುರುವಾಗತ್ತೆ. ಯಾವ ರೀತಿ ಚೇಂಜಸ್ ಅಂದರೆ, ಲೈಫ್ನಲ್ಲಿ ಅಬಂಡೆನ್ಸ್ ಅಟ್ರ್ಯಾಕ್ಟ್ ಮಾಡಿ ನಿಮ್ಮ ಲೈಫನ್ನು ಸಮತೋಲನಗೊಳಿಸುವುದರ ಮೂಲಕ ಆಧ್ಯಾತ್ಮದಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣುವಂತೆ ಮಾಡುತ್ತೆ. ಇದನ್ನು ಪಾರಾಯಣ ಮಾಡುವಾಗ ಉಂಟಾದ ಕಂಪನಗಳು ಚೈತನ್ಯ ಶಕ್ತಿಯನ್ನು ಉನ್ನತ ಮಟ್ಟಕ್ಕೆ ಕರೆದೊಯ್ಯುತ್ತೆ. ವಿಶೇಷವಾಗಿ ಲಲಿತ ಸಹಸ್ರನಾಮದಲ್ಲಿ ಬರುವ ಕುಂಡಲಿನಿ ಚಕ್ರದ ಆ್ಯಕ್ಟಿವೇಶನ್ ಬಲವಂತದಿಂದ ಮೇಲಕ್ಕೆ, ಅಂದರೆ ಬಲವಂತವಾಗಿ ಶಕ್ತಿಯನ್ನು ಮೇಲಕ್ಕೆ ಕಳುಹಿಸುವ ಪ್ರಯತ್ನವಿಲ್ಲ. ಇಲ್ಲಿ ಶಕ್ತಿಯು ಭಕ್ತಿ, ಶ್ರದ್ಧೆ ಮತ್ತು ಮಂತ್ರದ ಶಬ್ದದ ಕಂಪನದ ಮೂಲಕ ನಿಧಾನವಾಗಿ ಜಾಗೃತಗೊಳ್ಳುತ್ತೆ. ಇದು ಅತ್ಯಂತ ಸೂಕ್ಷ್ಮ ಮತ್ತು ಸುರಕ್ಷಿತ ವಿಧಾನ. ಇಲ್ಲಿ ಮೊದಲು ವಾಕ್ಶಕ್ತಿ ಜಾಗೃತವಾಗುತ್ತೆ. ಲಲಿತಾ ತ್ರಿಪುರ ಸುಂದರಿ ಮತ್ತು ಲಲಿತ ಸಹಸ್ರನಾಮ ಬೇರೆ ಬೇರೆ ಅಲ್ಲ. ಲಲಿತ ಸಹಸ್ರನಾಮ ಶಬ್ದ ರೂಪ ಆ ದೇವಿಯೇ ಆಗಿದ್ದಾಳೆ.
ಪಾರಾಯಣ ಮಾಡಿದಾಗ ಉಂಟಾಗುವ ಕಂಪನ, ಶಬ್ದ, ಶಕ್ತಿ ವಿಶುದ್ಧ ಚಕ್ರದಲ್ಲಿ ಕಾರ್ಯನಿರ್ವಹಿಸಿ ಮನಸ್ಸು, ಪ್ರಾಣ ಮತ್ತು ದೇಹವನ್ನು ಶುದ್ಧಗೊಳಿಸುತ್ತೆ. ಇದು ಶಕ್ತಿ ನಿಯಂತ್ರಣಕ್ಕೆ ಬರುವ ಹಂತ. ಬಲವಂತದ ಏರಿಕೆ ಇಲ್ಲ. ನಂತರ ಮೇಲಕ್ಕೆ ಹೇಗೆ ಏರಿಕೆ ಅಂದರೆ, ಶಕ್ತಿ ವಿಶುದ್ಧದಿಂದ ಕೆಳಗೆ ಹರಿದು ಮೂಲಾಧಾರದಲ್ಲಿ ಸ್ಥಿರತೆ ಪಡೆಯುತ್ತೆ. ಭಯ, ಅಹಂಕಾರ, ಆಸಕ್ತಿ, ಅಸಮತೋಲನಗಳನ್ನು ಶಮನಗೊಳಿಸುತ್ತೆ. ಆಮೇಲೆ ಶಕ್ತಿ ಸ್ವಯಂ ಪ್ರೇರಿತವಾಗಿ ಮಣಿಪುರ, ಹೃದಯ, ಆಜ್ಞಾಚಕ್ರವನ್ನು ಸೇರುತ್ತೆ. ಇಲ್ಲಿ ಶಕ್ತಿಯೇ ತನ್ನ ಮಾರ್ಗವನ್ನು ಕಂಡುಕೊಳ್ಳುತ್ತೆ. ಇಲ್ಲಿ ಅತಿರೇಕವಾದ ಅನುಭವ ಯಾವುದೂ ಇರಲ್ಲ, ನಿಯಂತ್ರಣವಿಲ್ಲದ ಶಕ್ತಿಯೂ ಇರಲ್ಲ. ಗುರಿ ಒಂದೇ: ಬುದ್ಧಿ ಶುದ್ಧತೆ, ಅಂತರ್ದೃಷ್ಟಿ, ಅಹಂಕಾರ ಕರಗುವಿಕೆ. ಶಕ್ತಿ ಆಜ್ಞಾಚಕ್ರದಲ್ಲಿ ಸ್ಥಿರವಾದಾಗ ವಿವೇಕ ಉಂಟಾಗುತ್ತೆ, ಭ್ರಮೆ ಕಡಿಮೆ ಆಗುತ್ತೆ, ಭಕ್ತಿ ಜ್ಞಾನ ಒಂದಾಗುತ್ತೆ. ಲಲಿತಾ ಎಂದರೆ ಆಟವಾಡುವ ದೇವಿ. ಈ ಸಂಪೂರ್ಣ ಸೃಷ್ಟಿ ದೇವಿಯ ಲೀಲೆ ಮತ್ತು ಮಾಯೆ. ನಾವು ಸುಖ ದುಃಖಗಳಲ್ಲಿ ಸಿಲುಕಿರುವುದು ಮಾಯೆ. ಸಹಸ್ರನಾಮ ಜಪದಿಂದ ಈ ಮಾಯೆಯ ಪರದೆ ನಿಧಾನವಾಗಿ ತೆರೆಯುತ್ತೆ. ಲಲಿತ ಸಹಸ್ರನಾಮವನ್ನು ಕೇವಲ ಪಾರಾಯಣ ಮಾಡುವ ಗ್ರಂಥ ಎಂದು ನೋಡೋದಲ್ಲ, ಇದರಲ್ಲಿ ಶ್ರೀವಿದ್ಯಾ ಸಾಧನೆಯ ಅನೇಕ ಗುಪ್ತ ಕೋಡುಗಳು ಅಡಗಿದೆ. ಪ್ರತಿಯೊಂದು ನಾಮವು ಒಂದು ಆಂತರಿಕ ಸಾಧನೆಯನ್ನು ಸೂಚಿಸುತ್ತೆ. ಭಕ್ತಿಯಿಂದ ಜಪ ಅಥವಾ ಪಾರಾಯಣ ಮಾಡಿದಾಗ ದೇವಿಯೇ ಆತನಿಗೆ ಅಥವಾ ಆಕೆಗೆ ಮಾರ್ಗದರ್ಶನ ಮಾಡ್ತಾಳೆ. ಪ್ರತಿಯೊಂದು ನಾಮಕ್ಕೂ ತನ್ನದೇ ಆದ ವೈಬ್ರೇಷನ್ ಇದೆ. ಈ ನಾಮಗಳು ಸೇರಿ ಸಂಪೂರ್ಣ ಶ್ರೀವಿದ್ಯಾ ಮಾರ್ಗವನ್ನು ವಿವರಿಸುತ್ತೆ. ಸಾಧಕನಿಗೆ ದೇವಿಯನ್ನು ಹೇಗೆ ಅನುಭವಿಸಬೇಕು, ಶಕ್ತಿಯೊಂದಿಗೆ ಹೇಗೆ ಸಂಪರ್ಕ ಸಾಧಿಸಬೇಕು ಎಂಬುದಕ್ಕೆ ದಾರಿ ತೋರಿಸುತ್ತೆ. ಮೂಲಾಧಾರದಲ್ಲಿರುವ ಬ್ರಹ್ಮಗ್ರಂಥಿಯನ್ನು, ಮಣಿಪುರದಲ್ಲಿರುವ ವಿಷ್ಣು ಗ್ರಂಥಿಯನ್ನು, ಆಜ್ಞಾಚಕ್ರದಲ್ಲಿರುವ ರುದ್ರಗ್ರಂಥಿಯನ್ನು ಭೇದಿಸಿ ಮೇಲೆ ಶಕ್ತಿ ಮೇಲೆ ಏರ್ತಾಳೆ ಅಂತ ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೆ. ಯಾವಾಗ ಇದಾಗುತ್ತೆ ಅಂತಂದರೆ, ಲಲಿತ ಸಹಸ್ರನಾಮವನ್ನು ಪಾರಾಯಣ ಮಾಡಿದಾಗ ಸ್ಲೋಲಿ ಇದು ಆಗುತ್ತೆ. ಲಲಿತ ಸಹಸ್ರನಾಮ ಮತ್ತು ಲಲಿತಾ ತ್ರಿಶತಿ ಇದರ ಬಗ್ಗೆ ವ್ಯತ್ಯಾಸ ಏನು ಅಂತ ನೋಡೋಣ. ಲಲಿತಾ ತ್ರಿಶತಿಯಲ್ಲಿ 300 ನಾಮಗಳಿದ್ದು ಅದು ಬೀಜಮಂತ್ರ ಪ್ರಧಾನವಾಗಿದೆ. ಅದರಲ್ಲಿ ಲಲಿತಾ ಸಹಸ್ರನಾಮದಲ್ಲಿ ಬರುವ 1000 ವಿಭಿನ್ನ ನಾಮಗಳಿದ್ದು ಪ್ರತಿಯೊಂದಕ್ಕೂ ತುಂಬ ಆಳವಾದ ಅರ್ಥವಿದೆ. ಅಂದರೆ ಲಲಿತ ಸಹಸ್ರನಾಮದಲ್ಲಿ ಆ 1000 ಹೆಸರು ಇದೆಯಲ್ಲ, ಅದಕ್ಕೆ ಪ್ರತಿಯೊಂದಕ್ಕೂ ಆಳವಾದ ಅರ್ಥ ಇದೆ ಅಂತ ಹೇಳ್ತಾ ಇರೋದು. ತ್ರಿಶತಿ ನಾಮ ಅಂದರೆ ಲಲಿತೆಯದ್ದು ತ್ರಿಶತಿ ನಾಮ ಅಂತ ಬರುತ್ತೆ. ಇದರಲ್ಲಿ ಪಂಚದಶಿ ಮಂತ್ರದ ಗುಪ್ತ ಸಂಕೇತಗಳು ಅಡಗಿವೆ. ಸಹಸ್ರನಾಮ ಸಂಪೂರ್ಣ ಶ್ರೀವಿದ್ಯಾ ಮಾರ್ಗವನ್ನು ವಿವರಿಸುವ ಗ್ರಂಥದಂತೆ ಕಾರ್ಯನಿರ್ವಹಿಸುತ್ತೆ. ಶಿವಶಕ್ತಿ ಐಕ್ಯರೂಪಿಣಿ ಆಕೆ. ಲಲಿತಾ ಸಹಸ್ರನಾಮವು ಅದನ್ನೇ ಹೇಳುತ್ತೆ. ಅಂದರೆ ಅದರ ಹೃದಯವೇ ಅದ್ವೈತ ತತ್ವ. ಶಿವ ಚೈತನ್ಯ, ಶಕ್ತಿ, ಕ್ರಿಯಾಶಕ್ತಿ ಎರಡು ಬೇರೆ ಬೇರೆ ಅಲ್ಲ ಅಂತ. ಶಿವ ಚೈತನ್ಯ, ಶಕ್ತಿಯು ಕ್ರಿಯಾಶಕ್ತಿ, ಇದು ಎರಡು ಬೇರೆ ಬೇರೆ ಅಲ್ಲ. ಸಹಸ್ರನಾಮವು ಈ ಏಕತ್ವವನ್ನು ಅನುಭವದ ಮೂಲಕ ತಿಳಿಸುವುದು. ಇದು ಕೇವಲ ತತ್ವಜ್ಞಾನ ಅಲ್ಲ, ಆಂತರಿಕ ಅನುಭವ. ಲಲಿತ ಸಹಸ್ರನಾಮ ಪಾರಾಯಣ ಮನಸ್ಸಿಗೆ ಶಾಂತಿ ದೊರೆಯುವುದಲ್ಲದೆ ಜೀವನದಲ್ಲಿ ಸಮೃದ್ಧಿ ಮತ್ತು ಧನಾತ್ಮಕತೆ, ಪಾಸಿಟಿವಿಟಿ ಹೆಚ್ಚಾಗುತ್ತೆ. ಆಂತರಿಕ ಶಕ್ತಿ ಮತ್ತು ಆತ್ಮವಿಶ್ವಾಸ ವೃದ್ಧಿಯಾಗುತ್ತೆ. ಇದು ಭೌತಿಕ ಹಾಗೂ ಆಧ್ಯಾತ್ಮಿಕ ಎರಡೂ ಲಾಭಗಳನ್ನು ನೀಡುವುದು. ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೆ ಅಲ್ಲ, ಭೋಗ ಮೋಕ್ಷ ಎರಡನ್ನು ಕೊಡುವ ಇದು ಲಲಿತ ಸಹಸ್ರನಾಮದಲ್ಲಿ ಸಿಗುತ್ತೆ ಇದನ್ನು ಪಾರಾಯಣ ಮಾಡೋದ್ರಿಂದ ಅಂತ. ಇನ್ನೂ ಒಂದು ವಿಚಾರ, ನೀವು ಬಿಗಿನರ್ಸ್ ಆಗಿದ್ದರೆ ಮೆಡಿಟೇಷನ್ ಸ್ಥಿತಿಯಲ್ಲಿ ಕೂತು ಇದನ್ನು ಮೌನವಾಗಿ ಕೂತ್ಕೊಂಡು ಕೇಳಿಸ್ಕೊಂಡ್ರೂ ಅದರಲ್ಲಿ ಬರುವ ಕಂಪನ, ಆ ವೈಬ್ರೇಷನನ್ನು ಅನುಭವಿಸ್ಬೋದು. ಶ್ರದ್ಧೆ ಭಕ್ತಿ ಇಲ್ಲಿ ಮುಖ್ಯ ಆಗುತ್ತೆ. ಸಾಧನೆ ಅದರ ಅರ್ಥ ಇವತ್ತೇ ಬುಕ್ ತಂದು ಪಾರಾಯಣ ಶುರು ಮಾಡಿ ಅಂತ ಅರ್ಥ ಅಲ್ಲ. ಮೊದಲಿಗೆ ಸ್ವಲ್ಪ ದಿನ ಚಾಂಟಿಂಗ್ ಬೇರೆಯವರು ಮಾಡೋದನ್ನು ಶಾಂತವಾಗಿ ಕೇಳಿಸ್ಕೊಳ್ಳಿ. ಅದರ ಕಡೆಗೆ ಒಂದು ಒಲವು ಶುರುವಾಗುತ್ತೆ, ಒಂದು ಶ್ರದ್ಧೆ ಬರೋದಕ್ಕೆ ಶುರುವಾಗುತ್ತೆ ನಿಮಗೆ. ಆ ಶ್ರದ್ಧೆ ಬರೋದಕ್ಕೆ ಶುರುವಾದಾಗ ಸ್ಲೋಲಿ ನೀವು ಆ ಪಾರಾಯಣ ಸ್ಟಾರ್ಟ್ ಮಾಡ್ಕೊಳ್ಳಿ. ಆಕೆಯನ್ನು ನಿಮ್ಮಲ್ಲಿ ಜಾಗೃತವಾಗೋದನ್ನು ಅನುಭವಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.